Finally got window seat. <laughs> ನಮ್ಮೂರ್ ಕಡೆ ಬಂದರೆ ಜಾಸ್ತಿ ಬೆಟ್ಟ ಗುಡ್ಡ ಅಂತ. ನೋಡಿ, ಇದೇ ಪಾವಗಡ ಬೆಟ್ಟ. ನೋಡಿ, ಇದೇ ಪಾವಗಡ ಬಸ್ ಸ್ಟಾಪು. ಇಲ್ಲಿ ಪ್ರೈವೇಟು ಇದೆ, ಗೌರ್ಮೆಂಟ್ ಬಸ್ಸಸ್ ಎರಡು ಇಲ್ಲೇ ಸಿಗುತ್ತೆ. ಸೊ ನಮ್ಮೂರು ಬಸ್ ಮತ್ತೆ ಹತ್ತಿದ್ದೀನಿ. ನಮ್ಮೂರಿಗೆ ಬರಬೇಕಂದ್ರೆ ಎರಡು ಬಸ್, ಗೌರ್ಮೆಂಟ್ ಬಸ್. ಎಸ್, ನಮ್ಮೂರು ಬಸ್ ಹತ್ಬಿಟ್ಟಿದ್ದೀನಿ ಈಗ. ಇದೆರಡನೇ ಬಸ್ ಆ್ಯಕ್ಚುಲಿ. ನಮ್ಮೂರಿಗೆ ಬರಬೇಕು ಅಂದರೆ ಎರಡು ಬಸ್ ಹತ್ಬೇಕು ನನಗೆ ಗೊತ್ತಿರೋ ಪ್ರಕಾರ. ಗೌರ್ಮೆಂಟ್ ಬಸ್ಸಲ್ಲಿ ಬರ್ತೀನಿ ಅಂದರೆ, ಪ್ರೈವೇಟ್ ಆದರೆ ಒಂದೇ ಬಸ್ ಆಗುತ್ತೆ. ಸೊ ಈ ಬಸ್ ಸಿಕ್ಕಿದ್ದು ಆ್ಯಕ್ಚುಲಿ ಜಸ್ಟ್ ಮಿಸ್. ಬಾಳೆಹಣ್ಣು ತಗೊಳ್ಳೋಣ ಅಂತ ಹೋದರೆ ಎರಡು ಬಸ್ ಇತ್ತು ನಮ್ಮೂರಿಗೆಲ್ಲ ಆಲ್ರೆಡಿ. ಆ್ಯಕ್ಚುಲಿ ಟೈಮಿಂಗ್ಸ್ ಪ್ರಕಾರ ನಮ್ಮ ನಮ್ಮೂರಿಗೆ ಬಸ್ ಇರೋದು ಎರಡು ಗೌರ್ಮೆಂಟ್ ಬಸ್. ಓಕೆ, ಎರಡಿದೆ ಅಲ್ಲ, ಒಂದಾದರೂ ಒಂದು ಹೋದ್ರು ಆಮೇಲೆ ಇನ್ನೊಂದು ಸಿಗುತ್ತೆ ಅಂತ ನಾನು ಆರಾಮಾಗಿ ಬಾಳೆಹಣ್ಣು ತರೋದಕ್ಕೆ ಹೋದರೆ, ರಿಟರ್ನ್ ಬಂದು ನೋಡೋಷ್ಟಕ್ಕೆ ಎರಡು ಬಸ್ಸು ಇಲ್ಲ. ಅಲ್ಲಿ ಸ್ವಲ್ಪ ಮುಂದೆ ಬಂದರೆ ಆಲ್ರೆಡಿ ಬಸ್ ಪಾಸ್ ಆಗ್ತಾ ಇತ್ತು. ಆಮೇಲೆ ರನ್ನಿಂಗ್ ರೇಸ್ ಮಾಡಿಬಿಟ್ಟು ಈ ಬಸ್ನೆಲ್ಲ ಸೈಡಲ್ಲಿ ಟಪ್ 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 ಅಂತ ಟ್ಯಾಪ್ ಮಾಡಿ ನಿಲ್ಲಿಸ್ಬಿಟ್ಟು ಬಸ್ ಹತ್ತಿದ್ದಾಯ್ತು. ಸೊ ರನ್ನಿಂಗ್ ರೇಸಲ್ಲಿ ಬಸ್ ಹತ್ತಿದ್ದಾಯ್ತು. ಇಲ್ಲ ಅಂದರೆ ಮತ್ತೆ ಇನ್ನೊಂದು ಎಷ್ಟು ಅವರ್ ಕಾಯಬೇಕಿತ್ತೋ ಗೊತ್ತಿಲ್ಲ. ನಮ್ಮೂರು ಎಷ್ಟು ಚೆನ್ನಾಗಿದೆ, ಗ್ರೀನ್ ಆಗಿದೆ.
ಬಸ್ ಕೂಡ ಖಾಲಿ ಇದೆ. ಶನಿವಾರ ಆಗಿರೋದ್ರಿಂದ ಶನಿವಾರ ಆಗಿರೋದ್ರಿಂದ ಎಲ್ಲ ಖಾಲಿನೇ ಇದೆ. ಸ್ಕೂಲ್ ಮಕ್ಕಳೆಲ್ಲ ಮನೆಗೆ ಹೋಗ್ತಾ ಇದ್ದಾರೆ. I don't know video ಮಾಡ್ಬೋದು ಅದಕ್ಕೆ ಮಾಡ್ತಾ ಇಲ್ಲ ಅವ್ರನ್ನ. ಎಸ್, ಸ್ಕೂಲ್ಗೆ ಹೋದ್ಮೇಲೆ ಕಾಲ್ ಮಾಡಿ.
ಹ್ಞೂ ತಮ್ಮ.
ಹ್ಞೂ, ಅವನಪ್ಪ.
ಹ್ಞೂ.
ಹ್ಞೂ. ನಾನು ಬಂದಿದ ತಕ್ಷಣ ಬಿಸಿಲೆಲ್ಲ ಕಡಿಮೆ ಆಗ್ಬಿಡುತ್ತೆ.
ಟೈಮ್ ಒಂದು ಗಂಟೆ ಬರ್ಬೋದು ಫ್ಯಾನ್ ಒಟ್ಟಿಗೆ ನೀವು ಅಮ್ಮಯ್ಯ.
ಸ್ಕೂಲ್ ಅಲ್ಲಪ್ಪ, ಎಲ್ಲ ಹೋಗ್ತಾ ಇಲ್ಲ, ಅಂಗಡಿ ಮಾಡ್ಯಾರಪ್ಪ. ಹತ್ತಿ ಹಾಕಕ್ಕೆ ಅಪ್ಪ ಏನೋ ಹತ್ತಿ ಕೆಲಸ ಮಾಡಕ್ ಹೋಗಲ್ಲ.
ಎಲ್ಲ ನೀರು ಐತೆ.
ಇದು ನೋಡಿ, ಬಿಸಿಲು ಬಂದಾಗ ಮಳೆ ಬಂದಾಗ ಇದ್ರ ಕೆಳಗಡೆ ಕುತ್ಕೊಳ್ಳೋಕ್ಕೆ. ನಾವೀಗ ಇದ್ರ ಕೆಳಗಡೆನೆ ಕುತ್ಕೊಂಡು ಊಟ ಮಾಡಿದ್ದು. ಹ್ಞೂ, ವೀಡಿಯೋ ಮಾಡ್ತಿದ್ದೀನಮ್ಮ.
ಯಾರು? ನನ್ನೇ?
ಹ್ಞೂ, ನಮ್ಮ ಅಜ್ಜಿ ಈಗ, ನಮ್ಮ ಮಮ್ಮಿ ಈಗ ನನಗೆ ಪಾಯಸ, ಅನ್ನ, ಸಾಂಬಾರು, ಚಿತ್ರಾನ್ನ, ಗೊಜ್ಜು, ಆಮೇಲೆ ಮಜ್ಜಿಗೆ ಎಲ್ಲ ತಂದಿತ್ತು.
ಹಾಂ. ಕೊಂಡು
ನಾನೀಗ ಹಾಂ ಬೋಂಡ ಎಲ್ಲ ಇದರೊಳಗಡೆ ಕುತ್ಕೊಂಡೇ ತಿಂದಿದ್ದು.
ಯಾರಿಗೆ ಹೇಳೋದು? ಯಾರಿಗೆ ಹೇಳೋದು?
ನೋಡಿ, ಇಲ್ಲಿ ಟಾಪ್ ಏನಿದೆ, ರೆಡ್ ಕಲರ್ ಟಾಪು, ಲಂಗ ಬ್ಲೌಸ್ ಇರುತ್ತಲ್ಲ, ಇದು ನಂದೇ ಆ್ಯಕ್ಚುಲಿ. ಸಿ ನೋಡಿ, ನಾನು ಚಿಕ್ಕ ಹುಡುಗಿಲಿ ಹೊಲಿಸಿದ್ದು ನಮ್ಮ ಅಜ್ಜಿ, ಇನ್ನೂ ಇಷ್ಟು ಚೆನ್ನಾಗಿ ಯೂಸ್ ಆಗ್ತಾಯಿದೆ. ಇಲ್ಲಿ ಕಡಲೆ ಬೀಜ ಎಲ್ಲ ಕಿತ್ತಿದ್ದಾರೆ, ಕಡಲೆ ಗಿಡನ. ಈಗ ನಾವು ಕೆಲಸ ಸ್ಟಾರ್ಟ್ ಮಾಡಬೇಕು. ನೆತ್ತಿ ಮೇಲೆ ಬಿಸಿಲಿದೆ, ಆದರೂ ನಾವು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಅಪ್ಪ ಅಮ್ಮ.
ಇವಾಗ ಕಾಣಿಸ್ತದೆ ಈಗ ಹುಣ್ಸೆ ಮರ ಐತಲ್ಲ, ಅಲ್ಲಿ ಎಮ್ಮೆ ಕಟ್ಬಿಟ್ರೆ ಸಾಕು, ಬಿದ್ದಿರ್ತೀವಿ ಇನ್ನೊಂದು ವಾರ ಇಲ್ಲೇ. ಹೌದು. ಇಲ್ಲ, ಇವಾಗ ಗುಜ್ಜಪ್ಪ ಅಲ್ಲಿ ಕೆತ್ತಾ ಇದ್ದಾನಲ್ಲ ಕಣ, ಅಲ್ಲಿ ಮಾಡಿದರೆ ಹುಣ್ಸೆ ಮರದ ಬಿದ್ದರೆ ಬೇಟ್ ಏನಪ್ಪ.
ಬಾರಮ್ಮ ತೊಳಕತ್ತ ಜಲ್ದು.
ಹ್ಞೂ
ಕತ್ಲಾತು.
ನೋಡಿ, ಕೆಲಸಕ್ಕಿಂತ ಮುಂಚೆ ಒಂದ್ಸಲಿ, ಕೆಲಸ ಆದಮೇಲೆ ಒಂದ್ಸಲಿ ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ.
ಅಮ್ಮಯ್ಯ.
ಯಾರೇ ಮಾಡೋದು?
ಅಪ್ಪಯ್ಯ. ಹ್ಞೂ, ಅಲ್ಲೋಗಿ ಅಕ್ಕಯ್ಯಗೆ ಹಾಕ್ತೀನಿ ನೋಡುವಂತ.
ಆ ಬೇಲೆಗೆ ಕಳ್ಳು ನುಗ್ದಂಗೆ ನುಗ್ಗಿತ್ಕಮ್ಮ.
ನಾವೀಗ ಮನೆಗೆ ಹೋಗ್ತಾ ಇದ್ದೀವಿ. ಓ, ಅಲ್ಲಿ ನೋಡಿ ನವಿಲು ಹೋಗ್ತಾ ಇದೆ.
ಅಲ್ಲಿ ಬಾ, ಅಲ್ಲಿ ಬಾ, ಹತ್ರಕ್ಕೆ ಬಾ, ಮತ್ತೆ ಜಲ್ದಿ ಬಾ, ಅಲ್ಲಿ ಬಾ, ಮತ್ತೆ ಅಲ್ಲಿ ಅಲ್ಲಿ ಅರ್ತೈತೆ.
ಹೋ, ಹಂಗೆ ಹೋಗು, ಹಂಗೆ ಹೋಗು.
ಜಲ್ದಿ ಬಾ, ಹೋಗ್ ಬಾ, ಅಲ್ಲಿ ಅಲ್ಲಿ ಬಾ.
ಇಲ್ಲಿ ಹತ್ತಿ ಹೋಗು, ಹತ್ತಿ ಆ ಕಡೆಗೆ ಹೋಗು.
ಉತ್ತೋಯ್ತಪ್ಪ.
ಮರಿಗೆ ಹೋಗಲ್ಲ, ಹೋಗ್ ಬಾ.
ಆರದು ಅದು ಆರದು ಎಷ್ಟು?
ಅಲ್ಲಿ ಓಡ್ತಾ ಇದೆ.
ಓಡಾಗ ಹೋಗಲ್ಲ ಮತ್ತೆ ಹಂಗೆ ಹೋಗ್, ಹತ್ರಕ್ಕೆ ಹೋಗಿನ್ನ.
ಓಟ್ ಅದೇ.
ಎಲ್ಲಿಗೆ ಹೋತ?
ನೋಡಿ.
ಆಯ್ತು, ತೆಗಿ ಹೋಗು ಇನ್ನು ಹತ್ರ.
ಆಲೆ ಬೇಲಿಗೆ ಹೋಗು.
ಹ್ಞೂ, ಎಲ್ಲಿಗೆ ಹೋತು? ಹ್ಞೂ, ಎಲ್ಲಿ ಕಾಣ್ತೈತಮ್ಮ ತೆಗಿಯಕ್ಕೆ? ಆಲೆ ಬೇಲೆ ಕೊಯ್ತೀನಿ.
ನೀನು ಮನೆಗೆ ಬರೋದು ಲೇಟು. ನಾನು ಹೋಗ್ತೀನಿ, ಬಾಯ್.
ಮಂಗಿನೇ ಬಿಟ್ಟು ಹಂಗೆ.
ಅಲ್ಲಿ ನಮ್ಮ ಗಾಡಿ ಇದೆ, ಆ ಗಾಡೀಲಿ ನಾನು ನಮ್ಮಮ್ಮ ಹೋಗ್ತೀವಿ. ನಮ್ಮಪ್ಪ ಎಮ್ಮೆ ಮೇಯಿಸ್ಕೊಂಡು ಬರ್ತಾರೆ. ಈ ಗಾಡಿ ಓಡಿಸೋದು ನಾನೇ. ಹಾಂ ಅಪ್ಪ. ಈ ಮರ ನಾವು ಚಿಕ್ಕ ಹುಡುಗರಿಂದನೂ ಐತೆ ಇಲ್ಲಿ.
ನೋಡಿ, ನಮ್ಮಪ್ಪ ಹಾಲು ಕರೀತಾ ಇದ್ದಾರೆ.
ಬರೋ ದಾರಿಯಾಗೆಲ್ಲ ಯಾಕನ ಬಿಟ್ಟೇನಮ್ಮ?
ಏನು ಬಿಟ್ಟಿಲ್ಲ ಅಮ್ಮ.
ಚಿಟ್ಟೆ ಬಳ್ಳಿ ತಕೊಂಡೋಗಮ್ಮ. ಹಾಗಾದ್ರೆ ಮ್ಯಾಕೆ ಮ್ಯಾಕೆ ಅಲ್ಲೇ ಇದಾವಲ್ಲ ದಂಡೆಗೆ.
ಹೇಳಿ.
ನೋವು ಹಂಗ ನೋವು ಓತಣ ಈ ಹಂಗ ಓಡಾಕೈತೆ, ನೋವು ಹಂಗೆ ತೆಗ್ದೈತಿ.
ನೋಡು, ಈಗ ಸೆವೆನ್ ಓ ಕ್ಲಾಕು. ನಾವು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ನಮ್ಮಜ್ಜಿ ಕಾಫಿ ಕುಡಿತಾರೆ,
ಎಷ್ಟೊಂದು ಯಾಕೆ ತಂದೆ ಇವೆಲ್ಲ ಕಡಲೆಕಾಯಿ ಕಾಲ್ದಲ್ಲಿ.
ನಂದು ಟಿಫಿನ್ ಮಾಡ್ತಾ ಇದ್ದೀನಿ.
ಏನಪ್ಪ?
ಹ್ಞೂ.
ಅಣ್ಣ ಅಂತೀಯ, ಅಣ್ಣ ಬೇಡ ಅಂದಿದ್ದು ನಾನು. ಹ್ಞೂ, ಅನ್ನು ತಪ್ಪೇನಿಲ್ಲ, ಆಗಲಿ ರೈಟೆ. ಹೆಂಗೆ ನೋಡು, ಸುಮ್ ಸುಮ್ಮನೆ ಬಂದು ಈಗ ಮೂರು ಸಾವಿರ ಆಟೋ ಬಾಡಿಗೆ ಬಂತ, ಬುಲೆರೋ ಬಾಡಿಗೆ ಮೂರು ಸಾವಿರ ಬುಲೆರೋ ಬಾಡಿಗೆ. ಹ್ಞೂ.
ನಾನು ನನ್ನ ಚೀಲ. ಫುಲ್ ರಶ್ ಇದೆ ನೋಡಿ. ಇದು ಹೊಸ bus K S R T C release ಮಾಡಿರೋದು. ಇದರಲ್ಲಿ ಚಾರ್ಜರ್ ಫೆಸಿಲಿಟಿ ಎಲ್ಲ ಇದೆ. ಟ್ರೈ ಮಾಡೋಣ.
ಏ ಎತ್ಕೊ. ಚಂದ್ರಬಾವಿ ಸ್ಟಾಪ್ ಇಲ್ಲ ಇದು. ಚಂದ್ರಬಾವಿ ಸ್ಟಾಪ್ ಇಲ್ಲಮ್ಮ.
ಆಗ್ತಾ ಇಲ್ಲ, ಚಾರ್ಜರ್ ಆಗ್ತಾ ಇಲ್ಲ. Finally reach to Bengaluru. ಎರಡು ಚೀಲ, ಒಂದು ಬ್ಯಾಗ್. ಫೈನಲಿ ನನ್ನ ಮನೆಗೆ ರೀಚ್ ಆದೆ. ಅಲ್ಲೇ ನಾನು ಮಧ್ಯಾಹ್ನ ಬಂದೆ, ಈಗ ರಾತ್ರಿ ಆಗಿದೆ. ಈಗೆಲ್ಲ ಪ್ಯಾಕ್ ಆಗಿದೆ. ನಮ್ಮ ಪ್ರಿನ್ಸಿಪಲ್ಗೆ, ನಮ್ಮ ಸ್ಟಾಫ್ಗೆ, ನಮ್ಮ ಅಟೆಂಡರ್ಗೆ ಎಲ್ಲ ಪ್ಯಾಕ್ ಮಾಡಿಸಿದ್ದೀನಿ.
ಇದು ಮೋಸ ಅಲ್ವಾ? ಅಟೆಂಡ್ರ್ ಅಂತೇಳಿ ಚಿಕ್ಕದಂತೆ, ಪ್ರಿನ್ಸಿಪಲ್ ಅಂತೇಳಿ ದೊಡ್ಡದಂತೆ, ಇವ್ರು ಯಾರು ಸ್ಟಾಫ್ ಅಂತ ಇದಂತೆ, ಇದು ಮನೆಗಳರ್ದಂತೆ.
ಸ್ಟಾಫು ಮನೆಗಳಿಗೆ ಇದಲ್ಲ ಮಮ್ಮಿ, ದೊಡ್ಡ ಚೀಲ.
ಒಂದು ಮೂಟೆ ಕಡಲೆಕಾಯಿ.
ಆಲ್ರೆಡಿ ಎಲ್ರಿಗೂ ಗೊತ್ತು ಅದು ಎಷ್ಟು ದೊಡ್ಡ ಚೀಲ ಅಂತ, ಗೊತ್ತಾ?
ಸ್ವಾಹ ಸ್ವಾಹ. ಇವಾಗ ಬೇಯಿಸಿದ್ದೀನಿ ಒಂದಷ್ಟು, ಒಂದು ಸ್ವಲ್ಪ ಸುಲಿದಿಟ್ಟಿದ್ದೀನಿ.
ಹ್ಞೂ ಹೌದು, ಇಷ್ಟೆಲ್ಲ ಮಾಡಿದ್ದಾರೆ.
ಹ್ಞೂ ಹಸಿ ಕಡಲೆಕಾಯಿನಾಗೆ.
ಸೊ ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂತು. ಎಲ್ಲ ರೆಡಿಯಾಗಿ ನಾನು ಆರು ಮುಕ್ಕಾಲ್ಗೆ ಎದ್ದು ಕುತ್ಕೊಂಡ್ರೆ ಕ್ಲೀನಾಗೆ ಕ್ಲೀನಾಗಿ. ನಾನು ಆ್ಯಕ್ಚುಲಿ ಬೆಳಗ್ಗೆ ಬೇಗ ಬರಬೇಕು ಅಂತ ಸ್ಟಾರ್ಟ್ ಆಗಿದ್ದು. ಸಿಕ್ಸ್ ಫಾರ್ಟಿ ಫೈವ್ಗೆ ನಾನೆಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದೆ. ಬಟ್ ಹವಾಮಾನ ಕಾರಣದಿಂದ, ಅಂದರೆ ಮೋಡ ಪೂರ್ತಿ ಮುಚ್ಕೊಬಿಟ್ಟಿತ್ತು. ಏಳು ಗಂಟೆಗೆ ಸ್ಟಾರ್ಟ್ ಆಗಿದ್ದ ಮಳೆ ಆಲ್ಮೋಸ್ಟ್ ಅಲ್ಲಿ ಹನ್ನೊಂದು ಗಂಟೆವರೆಗೂ ಹಂಗೆ ಬರ್ತಾನೆ ಇತ್ತು. ಬಟ್ ನಾನು ಗೂಗಲಲ್ಲಿ ಚೆಕ್ ಮಾಡಿದಾಗ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಮಳೆ ಅಂತ ತೋರಿಸ್ತು. ಆ್ಯಕ್ಚುಲಿ ಹನ್ನೊಂದು ಗಂಟೆಗೆ ಮಳೆ ನಿಲ್ತು. ಸೊ ಯಾ ಯಾರನ್ನ ನಂಬಬೇಕೋ ಗೊತ್ತಿಲ್ಲ. ನಾನು ಒಂಬತ್ತುವರೆಗೆ ಬಸ್ ಹತ್ತಿ ಹನ್ನೆರಡು ಒಂದು ಗಂಟೆಗೋ ಏನೋ ಹೇಳಿದೆ ಅಲ್ಲ ಮಮ್ಮಿ? ಹ್ಞೂ ಹ್ಞೂ ಹ್ಞೂ
ಹ್ಞೂ
ಓಕೆ. ಸೊ ಫೈನಲಿ ಮನೆಗೆ ಸೇಫಾಗಿ ರೀಚ್ ಆದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ನಾನು ನಮ್ಮೂರಿಗೆ ನಿನ್ನೆ ಬೆಳಗ್ಗೆ ಹೋಗಿ ಇವತ್ತು ಮಧ್ಯಾಹ್ನ ಕಾಲೇ ಇಲ್ಲೇ ಇದ್ದೀನಿ. ಆದರೂ ನಮ್ಮಮ್ಮ ಏನು ಹೇಳ್ತಾರೆ ಅಂದರೆ, ನನ್ನ ನೋಡಿದ ತಕ್ಷಣ ನೀನು ಊರಿಗೆ ಹೋಗಿ ಎಷ್ಟು ದಿನ ಆಯಿತು, ನನ್ನ ನೋಡಿ ಎಷ್ಟು ದಿನಗಳಾಯಿತು ಅನ್ನೋ ಥರ ನಂಗೆ ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ಅಂದೆ ಅಲ್ವಾ ಮಮ್ಮಿ?
ಹ್ಞೂ
ಹೇಳು ಜೋರಾಗಿ ಹ್ಞೂ ಅನ್ ಮಮ್ಮಿ.
ಹ್ಞೂ
ಅದ್ಯಾವುದು ಕೇಳಿಸ್ಕೊಂಡ್ರೆ ಬಲವಂತದಿಂದ ಹ್ಞೂ ಅಂದೆ ಅಂತ ಕೇಳಿಸ್ಕೊಳ್ತಾರೆ. ನೀನು ಹೇಳ್ದೋ ಇಲ್ವಾ ಮಮ್ಮಿ?
ಹೌದೌದು.
ಹ್ಞೂ, ಸೊ ಹಂಗೆ. Okay, thank you for watching. ಎಲ್ಲ ಆರಾಮಾಗಿರಿ, ಹೆಲ್ದಿಯಾಗಿರಿ. ಬೇರೆ ಏನು ಫುಡ್ನೆಲ್ಲ ತಿನ್ನೋಕೆ ಹೋಗ್ಬೇಡಿ. ಬೇರೆ ಫುಡ್ ಅಂದರೆ ಏನಂತಾರೆ, ಔಟ್ಸೈಡ್ ಫುಡ್. ಮನೇಲೇ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ತಿಂತಾರೆ, ಫಿಟ್ಟಾಗಿರಿ. Bye bye, thank you, have a good day, have a great day.